ನಮಸ್ಕಾರ ನಮ್ಮ ಜನಪರವಾಣಿ ನ್ಯೂಸ್ ಚಾನಲ್ಗೆ ಸ್ವಾಗತ

ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಜನರ ಸಮಸ್ಯೆಗಳ ಬಗ್ಗೆ ಹವಾಲು ಕೂಡ ತೆಗೆದುಕೊಳ್ಳಿ ವಿಶೇಷವಾಗಿ ನೀರಾವರಿ ಬಗ್ಗೆ ಎಲ್ಲ ಹೆಚ್ಚು ಮಾತನಾಡಿದ ಅವರು ಅಂಗವಾಗಿ ಶೋತಾದರೂ ಕೂಡ ಜನರನ್ನು ಅವರು ಕೂತಿದ್ದೀನಿ ಅಂತೇಳಿ ಯಾವತ್ತೂ ಕೂಡ ಸ್ವಂತ ಒಬ್ಬ ಜನಪರವಾದಂಥ ಕಾಳಜಿ ಇದ್ದಂಥ ರಾಜಕಾರಣಿ ಇತ್ತೀಚೆಗೆ ತಾನೇ ಚೇರ್ಮನ್ ಮಾಡಿದ್ದವರು ಚೇರ್ಮನ್ ಮಾಡಿದ್ದ ಇವರು ಈಗ ಒಂದು ಎರಡು ಮೂರು ದಿನಗಳ ಹಿಂದೆ ವಿಚಾರ ತಗೊಂಡಿದ್ದಾರೆ ಅವರು ಪಾಪ ಅದು ವೀರವೃಸಿ ಕಾರ್ಪೊರೇಷನ್ ಚೇರ್ಮನ್ ಆಗಿತ್ತು ಅವರು ಇಷ್ಟು ಬೇಗ ನಮ್ಮನ್ನೆಲ್ಲ ಅಗಲ್ತಾರೆ ಅಂತಕ್ಕಂಥ ಅನಿಸಿಕೆ ನಮಗೆ ಗೊತ್ತಾಗಿರುವ ನಿರೀಕ್ಷೆ ಇದ್ದು ನಾನು ನಿನ್ನೆ ತಾನೇ ಬಂದಿದ್ದೆ ಆಸ್ಪತ್ರೆಯಲ್ಲಿ ನಿನ್ನೆ ಸ್ವಲ್ಪ ರಿಕವರ್ ಮೊನ್ನೆ ರಾತ್ರಿ ರಿಕವರ್ ಆಗಿತ್ತು ಮೊನ್ನೆ ರಾತ್ರಿ ರಿಕವರ್ ಆಗಿತ್ತು ನಮ್ಮ ಕೆ ಶಿವಕುಮಾರ್ ತನ್ನ ನಿನ್ನೆ ಮತ್ತೆ ಅನ್ಕಾನ್ಸೀಸ್ ನಾನು ನಿನ್ನೆ ಬಂದಿದ್ದಾಗ ಅವರು ಮಾತಾಡೋ ಬದಲಿದ್ದಿಲ್ಲ ನಿನ್ನೆ ನೋಡ್ಕೊಂಡು ಹೋಗಿದ್ದೆ ಆದರೆ ಇಷ್ಟು ಬೇಗನೆ ಆಗ್ಬೋದು ಅಂತಕ್ಕಂಥ ನಿರೀಕ್ಷೆ ಇತ್ತು ಆದರೆ ಸಹ

Oh, dan dek je hem. Oké, toch, dank je